ನಮಸ್ಕಾರ ರೀ, ಬರ್ರಿ ಬತ್ತ ಹುಳಿ ಹುಳಿ ಖಾರ ಖಾರ ಹಸಿ ಮಾವಿನಕಾಯ್ದು ಚಟ್ನಿ ಮಾಡಮಂತ್ರಿ. ರೊಟ್ಟಿ ಇಲ್ಲ ಚಪಾತಿ ಸರಿ ಉಂಡುರ ನಮ್ಮ ಬಾಯಿ ಹಾಗೆ ಝುಮ್ ಅನ್ಬೇಕ್ರಿ. ತಡ ಯಾಕ್ರಿ, ಮತ್ತು ನಡೀರಿ ಮತ್ತು ಖಾರ ಕುಟ್ಟಮಂತ್ರಿ. ನಾ ಇಲ್ಲಿ ಒಂದು ಖಲ್ಬತ್ತ್ಯಾಗ ಮೊದಲು ಏನು ಮಾಡ್ತೀನಿ ರೀ ಅಂತಂದ್ರೆ ಮಾವಿನಕಾಯಿ ನೋಡ್ರಿ ಹಿಂಗೆ ಹೋಳಿ ಹಾಕೊಲತ್ತೀನಿ ರೀ. ಬೇಕಾದ್ರೆ ಸೊಪ್ಪಿ ತೆಗ್ದು ಹಾಕೋಬೋದ್ರಿ. ಹಾಗೆ ನೋಡ್ರಿ ಒಂದು ಉಳ್ಳಾಗಡ್ಡಿನೂ ಹೋಳಿ ಸೇರಿಸ್ಕೊಲತ್ತೀನಿ ರೀ. ಮತ್ತು ನಿಮಗೆ ಖಾರ ಹೆಂಗೆ ಬೇಕೋ ಹಂಗೆ ಹಾಕೋರಿ. ನಾ ಇಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿನಿ ರೀ. ಮತ್ತು ಸ್ವಲ್ಪ ಶೇಂಗಾನು ಹಾಕ್ಕೊಂಡು ಬಿಡ್ತೀನಿ ರೀ. ಮತ್ತು ಹಾಗೆ ಕೊತ್ತಂಬರಿ ಸೊಪ್ಪನ್ನ ಸೇರ್ಸೀನಿ ರೀ. ಮತ್ತು ಈಗ ಸ್ವಲ್ಪ ಜೀರಿಗೆ ಜಾಸ್ತಿನೇ ಹಾಕೋತೀನಂತ್ರಿ, ಮಸ್ತ್ ಕಮ್ಮಗಾಗ್ತದೆ ರೀ ಖಾರ. ಮತ್ತು ರುಚಿಗೆ ಬೇಕಾದಷ್ಟು ಉಪ್ಪು ಸೇರಿಸ್ತೀನಿ ರೀ. ಆಯ್ತು ರೀ, ಇಷ್ಟೇ ರೀ. ಮತ್ತು ಈಗೇನು ಮಾಡೋದ್ರಿ, ಕುಟ್ಕೋತಾ ಹೋಗೋದೆ ನೋಡ್ರಿ. ಈಗ ಈ ಕುಟ್ಟಕಲ್ ಇಲ್ಲ ಅಂತಂದ್ರೆ ನಮ್ಮದು ಮಿಕ್ಸಿ ಜಾರ ಅದನ್ನೇ ಅಲ್ರಿ, ಮತ್ತು ಅದ್ರಾಗ ಹಾಕಿ ಮಾಡ್ಕೊಂಡು ಬಂದ್ರೆ ಆಯ್ತು ರೀ ಈ ಚಟ್ನಿ. ಬೇಕಾದ್ರೆ ನಿಮ್ಗೆ ನುಣ್ಣಗೆ ಬೇಕಂದ್ರೆ ನುಣ್ಣಗೆ ಮಾಡ್ಕೋರಿ, ಇಲ್ಲ ಸ್ವಲ್ಪ ಅವಳ ಚವಳ ಅಂದ್ರೆ ಹಿಂಗೆ ತರಿ ತರಿ ಬೇಕಂತಂದ್ರೆ ಹಂಗೂ ಮಾಡ್ಕೋಬೋದ್ರಿ, ನಡೀತದ. ನಾ ಇಲ್ಲಿ ಪೂರ್ತಿ ನುಣ್ಣಗೆ ಮಾಡ್ಕೊಲತ್ತಿಲ್ರಿ, ಸ್ವಲ್ಪ ಅವಳ ಚವಳನೇ ಇಟ್ಕೋತೀನಂತ್ರಿ. ಹಾಗೆ ಅವಾಗವಾಗ ಮಿಕ್ಸ್ ಮಾಡ್ಕೋತಾ ಮಾಡ್ಕೋತಾ ಏನು ಮಾಡ್ತೀನಿ ರೀ, ಈ ಖಾರ ಕುಟ್ಕೋತಾ ಹೋಗ್ತೀನಂತ್ರಿ. ಸ್ವಲ್ಪ ಟೈಮ್ ಹಿಡಿಸ್ತದ್ರಿ ಈ ಕುಟ್ಟಕಲ್ನಾಗ ಮಾಡೋದು, ಅದರ ಇದ್ರಾಗ ಮಾಡಿದ್ದು ರುಚಿನೇ ಬೇರೆ ಇರ್ತದ್ರಿ. ಮತ್ತು ನೋಡ್ರಿ ಈಗೇನು ಮಾಡ್ತೀನಿ ರೀ ಅಂದ್ರೆ ಒಂದು ಸ್ವಲ್ಪ ಎಣ್ಣೆ ಹಾಕೋತೀನಿ ರೀ. ಅಂದ್ರೆ ಯಾವ್ದಾರ ನೀವು ಅಡುಗೆಗೆ ಯಾವ್ದು ಬಳಸ್ತೀರಲ್ರಿ ಆ ಎಣ್ಣೆ ಹಾಕೋಬೇಕಾಗ್ತದೆ ರೀ. ಎಲ್ಲ ಹಸಿವೆ ಹಾಕೊಂಡಿದ್ದೇವೆ ಅಂತಂದ್ರೆ ಎಣ್ಣೆನೂ ಹಸಿದೆ ಹಾಕೊಳ್ಳಮಂತ್ರಿ. ಇದಕ್ಕೆ ಒಗ್ಗರಣೆ ಗಿಗ್ರಣೆ ಏನೂ ಬೇಕಾಗಲ್ರಿ, ಇಷ್ಟ ಇದ್ರೆ ಹಾಕೋರಿ ನಡೀತದ. ಅದಕ್ಕೆ ನಾ ಇದಕ್ಕೆ ಮಾವಿನಕಾಯ್ದು ಹಸಿ ಖಾರ ಅಂತೆ ಕರಿತೀನಿ ರೀ. ನೋಡಿರಿ ಆಲ್ಮೋಸ್ಟ್ ನಮ್ಮದು ಖಾರ ಇಲ್ಲಿ ರೆಡಿ ಆಗ್ಯದ. ಮತ್ತು ಎಲ್ಲ ಈಗ ಏನು ಮಾಡ್ತೀನಿ ರೀ, ಒಂದು ಸರ್ತಿ ಚಲೋ ಮಿಕ್ಸ್ ಮಾಡ್ಕೋತೀನಿ. ಮಿಕ್ಸ್ ಮಾಡಿಕೊಂಡು ಈಗ ಒಂದು ಬಟ್ಲಾಗ ತೆಗೆದು ಇಟ್ಕೋತೀನಂತ್ರಿ. ನೀವು ಫ್ರಿಜ್ಜಿನಾಗ ಇಟ್ಟು ಎರಡು ಮೂರು ದಿವ್ಸ ತನಕ ತಿನ್ಬೋದು ರೀ. ಇಲ್ಲಾಂದ್ರೆ ನೀವು ಇದ್ರಾಗೆ ಮತ್ತು ಹುಳಿ ಏನಾರ ಜಾಸ್ತಿ ಅನ್ಸರ ಒಂದಿಷ್ಟು ಉಳ್ಳಾಗಡ್ಡಿ ಏನು ಮಾಡಿರಿ, ಸಣ್ಣ ಹೋಳಿ ಇದ್ರಾಗ ಕಲಸ್ರಿ, ಅದನ್ನು ಭಾಳ ಮಸ್ತ್ ಟೇಸ್ಟ್ ಬರ್ತದೆ ರೀ. ಮತ್ತು ಹೆಂಗೆ ಅನ್ನಿಸ್ತ್ರಿ ಇವತ್ತಿನ ಖಾರ ಇಲ್ಲ ಚಟ್ನಿ ಅಂತ ಕಾಮೆಂಟ್ ಮಾಡಿ ಹೇಳ್ರಿ. ಮತ್ತು ರೀ ಮತ್ತೆ ಸಿಗ್ತೀನಂತ್ರಿ ಮುಂದಿನ ವೀಡಿಯೋದಾಗ. ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ.